ತುಂಬ ಕಡೆ ಹಾಸ್ಪಿಟಲ್ಗಳಲ್ಲಿ ಟ್ರೀಟ್ಮೆಂಟ್ ಸಿಗ್ತಾ ಇಲ್ಲ.
Post M B B S doctors ಇಪ್ಪತ್ತೆಂಟು ಜನ ಬಿಟ್ಟು ಹೋಗ್ಬಿಟ್ರು.
ಎರಡು ತಿಂಗಳಲ್ಲಿ ಕಂಪೇರ್ ಮಾಡಿದ್ರೆ ಒಂದು ಸಾವಿರ ಪೇಷಂಟು ಜಾಸ್ತಿ ಆಗಿದೆ.
ಈ ಸತಿ ಒಂದು ಲಕ್ಷದ ಮೂವತ್ತು ಸಾವಿರ ಜನ ಹಾಸ್ಪಿಟ್ಲಿಗೆ ಬಂದಿದ್ದಾರೆ.
ಒಂದು ತಿಂಗಳಲ್ಲಿ ನೂರ ಎಪ್ಪತ್ತು ಪ್ರಕರಣಗಳು ವರದಿಯಾಗಿದೆ.
ಬಡವರು ಈ ಡೆಂಗೆ ಸಂಬಂಧಪಟ್ಟಂಗೆ ಮಾಹಿತಿ ಇಲ್ಲ.
ಫ್ರೆಶ್ ವಾಟರ್ನಲ್ಲಿ ಇರ್ತಕ್ಕಂಥದ್ದು ಮತ್ತು ಹಗಲು ಕಚ್ತಕ್ಕಂಥದ್ದು. ಡೆಂಗ್ಯೂ ಶಾಕ್ ಸಿಂಡ್ರೋಮ್ ತನಕನೂ, ಶಾಕ್ ಆಗೋ ತನಕನೂ ಸೀರಿಯಸ್ ಆಗ್ತಕ್ಕಂಥದ್ದು.
ನಮಸ್ತೆ ವೀಕ್ಷಕರೇ, Suddigara Live News ಗೆ ಸ್ವಾಗತ. ನಾನು ಕಾಫಿ ನಾಡಿನ ಜಿ ಎಂ ರಾಜಶೇಖರ್. ಈಗೇನು ಜಿಲ್ಲೆಯಲ್ಲಿ ಏನು ಡೆಂಗ್ಯೂ ಕಾಯಿಲೆ ಆಗಿದೆ, ತುಂಬ ಕಡೆ ಹಾಸ್ಪಿಟಲ್ಗಳಲ್ಲಿ ಟ್ರೀಟ್ಮೆಂಟ್ ಸಿಗ್ತಾ ಇಲ್ಲ ಮತ್ತು ತುಂಬ ಪೇಷಂಟ್ ಪೇಷಂಟ್ಗಳನ್ನೇ ಹಾಸ್ಪಿಟ್ಲ್ ತುಂಬ ತುಂಬ ತುಳು ತುಳುಕ್ತಿದ್ದಾರೆ. ಈಗ ಎರಡು ತಿಂಗಳಲ್ಲಿ ಕಂಪೇರ್ ಮಾಡಿದ್ರೆ ಒಂದು ಸಾವಿರ ಪೇಷಂಟು ಜಾಸ್ತಿ ಆಗಿದೆ. ಡೆಂಗೆ ಸಂಬಂಧಪಟ್ಟಂಗೆ ಸುಮಾರು ಎಂಬತ್ತೈದು ಪೇಷಂಟ್ ಇದೆ ಡಿ ಎಚ್ ಅವರು ಮಾಹಿತಿ ಕೊಡ್ತಾರೆ. ಆದರೆ ಖಾಸಗಿ ಹಾಸ್ಪಿಟ್ಲಲ್ಲಿ ಪಟ್ಟಂಗೆ ಭಾಳಷ್ಟು ರೋಗಿಗಳು ದಾಖಲಾಗಿದ್ದಾರೆ. ಕೆಲವು ಬಡವರಿಗೆ ಇದನ್ನು ಟ್ರೀಟ್ಮೆಂಟ್ ಕೊಡ್ಸೋಕ್ಕೂ ಆಗೋದಿಲ್ಲ ಅನ್ನೋ ರೀತಿಯಲ್ಲಿ ಡೆಂಗಿ ಏನೋ ಪಾಸಿಟಿವ್ ನೆಗೆಟಿವ್ ಅಂತ ಬಂದು ಏನು ಲ್ಯಾಬ್ ರಿಪೋರ್ಟ್ ಬರುತ್ತೆ, ಲ್ಯಾಬ್ ರಿಪೋರ್ಟ್ ಬರೋಕ್ಕೆ ಮುಂಚೆನೇ ಇದನ್ನು ಅಡ್ಮಿಟ್ ಮಾಡ್ಕೊಂಡು ನಾಲ್ಕು ದಿವಸ ಸುಮಾರು ಇಪ್ಪತ್ತರಿಂದ ಮೂವತ್ತು ಸಾವಿರ ರೂಪಾಯಿ ಒಬ್ಬ ಪೇಷಂಟ್ ಕೊಡಬೇಕಾ ಪರಿಸ್ಥಿತಿ ಬಂದಿದೆ. ಬಡವರು ಈ ಡೆಂಗೆ ಸಂಬಂಧಪಟ್ಟಂಗೆ ಮಾಹಿತಿ ಇಲ್ಲ, ನಾವು ಯಾವ ರೀತಿ ಕಾಪಾಡ್ಕೊಬೇಕು ಅಂತೇಳಿ ಆರೋಗ್ಯದ ಬಗ್ಗೆ ತುಂಬ ಕಷ್ಟಪಟ್ಟು ತಮ್ಮ ಆರೋಗ್ಯ ಕಾಪಾಡೋದು ಹೇಗೆ ಮತ್ತು ನಮ್ಮ ಬದುಕು ಹೇಗೆ ಅನ್ನೋದನ್ನ ಬಡ ರೋಗಿಗಳು ಒಂದು ಅಳಲಾಗಿದೆ. ಅದಕ್ಕೋಸ್ಕರ ಜಿಲ್ಲಾ ಮತ್ತು ಏನು ಸರ್ಜನ್ರವ್ರನ್ನ ಭೇಟಿಯಾಗಿ, ಹಾಸ್ಪಿಟಲ್ ವೈದ್ಯರನ್ನ ಭೇಟಿಯಾಗಿ ಈ ಮಾಹಿತಿಯನ್ನು ಕೊಡೋ ಪ್ರಯತ್ನ ಮಾಡ್ತಿದ್ದೀವಿ.
ನಮಸ್ಕಾರ, doctor Ashwath Babu, D H O Chikkamagaluru. ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ತೊಂಬತ್ತು ಪಿ ಎಚ್ ಸಿಗಳಿದೆ, ಎರಡು ಅರ್ಬನ್ ಪಿ ಎಚ್ ಸಿ, ಇನ್ನು ತೊಂಬತ್ತು ಮಾಮೂಲಿ ಪಿ ಎಚ್ ಸಿಗಳಿದೆ. ನೆಕ್ಸ್ಟು ಐದು ಸಿ ಎಚ್ ಸಿಗಳಿದೆ, ಏಳು ತಾಲೂಕು ಹಾಸ್ಪಿಟ್ಲು, ಒಂದು ಡಿಸ್ಟಿಕ್ ಹಾಸ್ಪಿಟ್ಲ್ ಇದೆ. ಮತ್ತು ಮುನ್ನೂರ ಅರವತ್ತೈದು ಸಬ್ ಸೆಂಟ್ರುಗಳು ಅಥವಾ ಹೆಲ್ತ್ ಆ್ಯಂಡ್ ವೆಲ್ನೆಸ್ ಸೆಂಟರ್ಸ್ ಅಂತ ಹೇಳ್ತೀವಿ. ಮುನ್ನೂರ ಅರವತ್ತೈದು ಹೆಲ್ತ್ ಆ್ಯಂಡ್ ವೆಲ್ನೆಸ್ ಸೆಂಟರ್ಸ್ಗಳಾಗಿ ಕನ್ವರ್ಟ್ ಮಾಡಿದ್ದೀವಿ. ಇಷ್ಟು ನಮ್ಮ ಇನ್ಫ್ರಾಸ್ಟ್ರಕ್ಚರ್ಸು. ಮತ್ತು ನಮ್ಮಲ್ಲಿ ಒಂಬೈನೂರ ಅರವತ್ತೆರಡು ಆಶಾ ವರ್ಕರ್ಸ್ ಇದ್ದಾರೆ, ಇನ್ನೂರ ಎಂಬತ್ತ ನಾಲ್ಕು ಪಿ ಎಚ್ ಸಿ ಒಗಳಿದ್ದಾರೆ, ನೂರ ನಾಲ್ಕು ಮೇಲ್ ಎಚ್ ಐ ಒಗಳು ಅಂತ ಹೇಳ್ತೀವಿ, ಮೇಲ್ ಹೆಲ್ತ್ ವರ್ಕರ್ಸ್ ಇದ್ದಾರೆ. ಇದು ನಮ್ಮ ನಮಗಿರುವಂಥ ಸಬಾರ್ಡಿನೇಟ್ ಸ್ಟಾಫ್ಸು. ಇದು excluding from hospital staffs, staff nurse, group D ಯಾರೋ ಇರಲ್ಲ. ಇದು ಫೀಲ್ಡ್ ಸ್ಟಾಫ್ಸ್ ಏನಿದ್ದಾರೆ, ಇಷ್ಟು ಫೀಲ್ಡ್ ಸ್ಟಾಫ್ ನಮಗೆ ಇದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಇದುವರೆಗೆ ನಾವು ಜನವರಿಯಿಂದ ಇಲ್ಲಿವರೆಗೆ ಒಟ್ಟು ಎಂಬತ್ತೈದು ಡೆಂಗು ಪ್ರಕರಣಗಳು ಮಾತ್ರ ಬಂದಿದೆ. ಅದರಲ್ಲಿ ಚಿಕ್ಕಮಂಗ್ಳೂರೇ ಸ್ವಲ್ಪ ಮ್ಯಾಕ್ಸಿಮಮ್ ಸೇರಿರುವಂಥದ್ದು ಐವತ್ತೆರಡು, ಕಡೂರು ಆರಿದೆ, ತರೀಕೆರೆ ಎಂಟು, ಎನ್ ಆರ್ ಪುರ ಎರಡು, ಕೊಪ್ಪ ಮೂರು, ಶೃಂಗೇರಿ ಹನ್ನೆರಡು, ಮೂಡಿಗೆರೆ ಎರಡು. ಇಲ್ಲಿವರೆಗೆ ಯಾವುದೇ ಥರದ್ದು ಡೆತ್ ಆಗಲಿ, ಮಾರ್ಬಿಡಿಟಿ ಮೊಟಾಲಿಟಿ ಅಂತ ಹೇಳ್ತೀವಿ, ಯಾವುದನ್ನು ಕೂಡ ನಮ್ಮ ಡೆಂಗು ಫೀವರಿಂದ ಯಾವುದೂ ಕೂಡ ಆಗಿಲ್ಲ. ಈ ಈ ಒಂದು ಡೆಂಗು ಫೀವರನ್ನು ತಡೆಗಟ್ಟುವಂಥ ಒಂದು ಇದರಲ್ಲಿ ಪ್ರತಿಯೊಂದು ತಾಲೂಕು ಮಟ್ಟದಲ್ಲೂ ಕೂಡ ನಾವು ಮೀಟಿಂಗ್ನ ಮಾಡಿದ್ದೀವಿ. ಪ್ರತಿಯೊಂದು ಪಿ ಎಚ್ ಸಿ ಲೆವೆಲಲ್ಲೂ ಮೀಟಿಂಗ್ ಮಾಡಿ ನಮಗಿರುವಂಥ ಇನ್ಫ್ರಾಸ್ಟ್ರಕ್ಚರ್ಸು ಮತ್ತು ನಮ್ಮ ಮ್ಯಾನ್ ಪವರ್ಗಳನ್ನ ಯೂಸ್ ಮಾಡಿಕೊಂಡು ಪ್ರತಿ ಪ್ರತಿ ಮನೆಗೂ ಹೋಗಿ ಲಾರ್ವಾ ಸರ್ವೆಲೆನ್ಸು ಮತ್ತು ಎಲ್ಲಿ ಸ್ವಲ್ಪ ಜ್ವರ ಏನಾರ ಜಾಸ್ತಿ ಇದ್ದರೆ ಅಲ್ಲಿ ನಾವು ಫೀವರ್ ಕ್ಲಿನಿಕ್ ಅಂತ ಮಾಡುವಂಥದ್ದನ್ನು ಮಾಡ್ತಾಯಿದ್ದೀವಿ. ಕಂಟಿನ್ಯೂಸ್ ಸರ್ವೆಲೆನ್ಸ್ ಮಾಡ್ತಾ ಇರೋದ್ರಿಂದ ನಮ್ಮ ಪ್ರಕರಣಗಳು ಕಡಿಮೆ ಇದೆ. ನೀವು ನೋಡ್ದಂಗೆ ಎಲ್ಲರಿಗೂ ಕೂಡ ಈಗ ಸ್ವಲ್ಪ ಸೀಸನ್ ಇರೋದ್ರಿಂದ ವೈರಲ್ ವೈರಲ್ ಜ್ವರ ಜಾಸ್ತಿ ಇದೆ. ಹಾಸ್ಪಿಟ್ಲ್ ಅಡ್ಮಿಷನ್ಸು ಕಳೆದ ಮೂರು ತಿಂಗಳುಗಳಿಗೆ ಇದು ಹಾಸ್ಪಿಟ್ಲಿಗೆ ಬರುವಂಥ ಜನ ಕಳೆದ ಮೂರು ತಿಂಗಳನ್ನ ನಾವು ಇದು ತಗೊಂಡು ತಗೊಂಡ್ರೆ ಈ ತಿಂಗಳಲ್ಲಿ ಒಂದು ಸಾವಿರ ಜಾಸ್ತಿ ಆಗಿದೆ. ಈ ಸತಿ ಒಂದು ಲಕ್ಷದ ಮೂವತ್ತು ಸಾವಿರ ಜನ ಹಾಸ್ಪಿಟ್ಲಿಗೆ ಬಂದಿದ್ದಾರೆ. ಆಯಿತಾ, ಅಲ್ಲಿಗೆ ಆಲ್ಮೋಸ್ಟ್ ಹತ್ತು ಸಾವಿರ ಜನ ಹಾಸ್ಪಿಟ್ಲಿಗೆ ಬಂದಿರುವಂಥದ್ದು ಸ್ವಲ್ಪ ಜಾಸ್ತಿ ಆಗಿದೆ ಇಡೀ ಜಿಲ್ಲೆ.
ಇಡೀ ಜಿಲ್ಲೆದಿದ್ದು ಖಾಸಗಿ ಮತ್ತು ಗೌರ್ಮೆಂಟ್ ಆಸ್ಪತ್ರೆ.
ಎಲ್ಲವೂ ಸೇರಿ ಎಲ್ಲವೂ ಸೇರಿ ಈ ಒಂದು ಜ್ವ ಈ ಒಂದು ಜ್ವರ ಸ್ವಲ್ಪ ಜಾಸ್ತಿ ಇದೆ. ಸೊ ಜ್ವರ ವೈರಲ್ ಇನ್ಫೆಕ್ಷನ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಪೇಷೆಂಟ್ ಇನ್ಫ್ಲೋ ಮ ಇನ್ಫ್ಲೋ ಸ್ವಲ್ಪ ಹಾಸ್ಪಿಟ್ಲ್ಗಳಿಗೆ ಜಾಸ್ತಿ ಆಗಿದೆ. ಡಾಕ್ಟ್ರು ಕೊರತೆ ಆ್ಯಕ್ಚುಲಿ ಒಂದು post M B B S doctors ಇಪ್ಪತ್ತೆಂಟು ಜನ ಬಿಟ್ಟು ಹೋಗ್ಬಿಟ್ರು. ಅದರಿಂದ ಒಂದೊಂದು ಕಡೆ ಇದೆ. ಅದನ್ನು ಕೂಡ ನಾವೇನು ಮಾಡಿದ್ದೀವಿ ಅಂತಂದರೆ ಒಂದೊಂದು ಪಿ ಎಸ್ ಸಿಗೆ ಒಂದಿಬ್ಬರು ಡಾಕ್ಟ್ರುಗಳು ಇಬ್ಬರು ಡಾಕ್ಟ್ರುಗಳಲ್ಲಿ ವ್ಯವಸ್ಥೆ ಮಾಡಿ ಅಡ್ಜಸ್ಟ್ ಮಾಡ್ತಾಯಿದ್ದೀವಿ.
ಆ ಡೋರ್ ಕ್ಲೋಸ್ ಮಾಡಿದ್ರಲ್ಲ, ಈಗ ಓಪನ್ ಮಾಡಿದ್ದಾ?
ಕಳೆದ ತಿಂಗಳಿಂದ ಡೆಂಗ್ಯೂ ಜ್ವರ ಪ್ರಕರಣಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಜಿಲ್ಲಾಸ್ಪತ್ರೆ, ಅರಳಗುಪ್ಪೆ ಮಲ್ಲೇಗೌಡ ಜಿಲ್ಲಾಸ್ಪತ್ರೆಯಲ್ಲಿ ಆಲ್ಮೋಸ್ಟು ಕಳೆದ ಒಂದು ತಿಂಗಳಲ್ಲಿ ನೂರ ಎಪ್ಪತ್ತು ಪ್ರಕರಣಗಳು ವರದಿಯಾಗಿರುತ್ತೆ. ಸೊ ನೂರ ಎಪ್ಪತ್ತು ಪ್ರಕರಣಗಳನ್ನ ನಾವು ಕನ್ಫರ್ಮೇಷನ್ಗೋಸ್ಕರ ಇಲ್ಲಿ ನಾವು ಮಾಡ್ತಕ್ಕಂಥದ್ದು ಸ್ಕ್ರೀನಿಂಗ್ ಕಾರ್ಡ್ ಮೆಥಡ್. ಅದನ್ನು ಕನ್ಫರ್ಮೇಷನ್ಗೋಸ್ಕರ ನಮ್ಮ ಡಿಸ್ಟ್ರಿಕ್ಟ್ ಸರ್ವಿಲೆನ್ಸ್ ಯೂನಿಟ್ಗೆ ನಾವು ಕಳಿಸ್ತೀವಿ. ಸೊ ಅದರಲ್ಲಿ ಹಲವಾರು ಪ್ರಕರಣಗಳು ಪಾಸಿಟಿವ್ ಬಂದಿರ್ತದೆ. ಸೊ ಇದು ಯಾಕೆ ಡೆಂಗ್ಯೂ ಪ್ರಕರಣಗಳು ಜಾಸ್ತಿ ಆಗುತ್ತೆ ಅಂತ ಅಂದರೆ ಸೊಳ್ಳೆಯ ಸಾಂದ್ರ ಸಾಂದ್ರತೆ ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ ಬರುತ್ತೆ. ನಾವು ಒಂದು ಪ್ರಿವೆಂಟಿವ್ ಮೆಷರ್ ಅಂತಂದರೆ ಎಲ್ಲೆಲ್ಲಿ ವಾಟರ್ ಲಾಗಿಂಗ್ ಇರುತ್ತೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಡೆಂಗ್ಯೂ ಜ್ವರ ಬರ್ತಕ್ಕಂಥದ್ದು ಸೊಳ್ಳೆಗಳು ಸಾಮಾನ್ಯವಾಗಿ ಫ್ರೆಶ್ ವಾಟರ್ನಲ್ಲಿ ಇರ್ತಕ್ಕಂಥದ್ದು ಮತ್ತು ಹಗಲು ಕಚ್ತಕ್ಕಂಥದ್ದು. ಸೊ ಮನೆಯಲ್ಲಿ ಇರುವಾಗ ಫ್ರೆಶ್ ವಾಟರ್ನ ಹಳ್ಳಿಗಳ ಕಡೆ ಅಥವಾ ಬೇರೆ ಬೇಸಿಗೆನಲ್ಲಿ ಏನಾಗುತ್ತೆ ಅಂತಂದರೆ ನೀರನ್ನು ಶೇಖರಣೆ ಮಾಡಿ ಇಡ್ತಕ್ಕಂಥ ಇದು ಜಾಸ್ತಿ ಇರುತ್ತೆ. ಸೊ ಕರೆಕ್ಟಾಗಿ ಪದೇ ಪದೇ ನೀರು ಬರಲ್ಲ ಅಂತ ಏನು ಏನು ಮಾಡ್ತಾರೆ, ನೀರಿಗೆ ತೊಂದರೆ ಆಗುತ್ತೆ ಅಂತ ಹಳ್ಳಿಗಳಲ್ಲಿ ಸಿಟಿಗಳಲ್ಲಿ ಎಲ್ಲನೂ ನೀರು ಶೇಖರಣೆ ಮಾಡಿಟ್ಟಿರ್ತಾರೆ. ಕನಿಷ್ಠ ಒಂದು ವಾರದಲ್ಲಿ ಒಂದು ಸರಿ ಕಂಪ್ಲೀಟಾಗಿ ಅದನ್ನ ಪೂರ್ತಿ ತೆಗೆದು ರೀಪ್ಲೇಸ್ ಮಾಡಬೇಕಾಗತ್ತೆ. ಅದನ್ನು ಸರಿಯಾಗಿ ಆಗದೇ ಇದ್ದಾಗ ಅಲ್ಲಿ ಸೊಳ್ಳೆಗಳು ಬ್ರೀಡಾಗಿ ಅದನ್ನು ಅದರಿಂದ ಡೆಂಗ್ಯೂ ಜ್ವರ ಬರುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ಪ್ರಿವೆಂಟ್ ಮಾಡೋಕ್ಕೆ ಸಾಧ್ಯ ಆಗೋದು ನೀರನ್ನು ಶೇಖರಣೆ ಮಾಡಿ ಇಡದೇ ಇರೋದು. ಅಂದರೆ ಮೂರು ದಿವಸಕ್ಕಿಂತ ಜಾಸ್ತಿ, ಒಂದು ವಾರ ಅಂತ ಹೇಳಿದ್ರು ಕೂಡ ಮೂರು ಮೂರು ಒಂದು ಮೂರು ದಿವಸಕ್ಕೊಂದ್ಸರಿ ಆ ನೀರನ್ನು ಪದೇ ಪದೇ ಬದಲಾಯಿಸೋದ್ರಿಂದ ಇದನ್ನು ಕಂಪ್ಲೀಟಾಗಿ ನಿಯಂತ್ರಣಕ್ಕೆ ತರ್ಬೋದು. ಈ ಡೆಂಗ್ಯೂ ಪ್ರಕರಣಗಳು ಪ್ರತಿ ವರ್ಷ ಬರೀ ಜೂನ್ ಜುಲೈ ತಿಂಗಳಲ್ಲಿ, ಜುಲೈ ಆಗಸ್ಟ್ ತಿಂಗಳಲ್ಲಿ ಮಳೆ ಬಂದು ನಿಂತ ನಂತರ ಎಲ್ಲ ಜಾಸ್ತಿ ಇರ್ತಾಯಿತ್ತು. ಆಶ್ಚರ್ಯಕರ ರೀತಿಯಲ್ಲಿ ಈ ವರ್ಷ ಮಾರ್ಚಿ ಏಪ್ರಿಲ್ ತಿಂಗಳಲ್ಲಿ ಜಾಸ್ತಿ, ಅದು ಮೇ ತಿಂಗಳಲ್ಲಿ ಜಾಸ್ತಿ ಕಾಣಿಸ್ಕೊಂಡಿದೆ. ಸೊ ಇದ್ರ ಬಗ್ಗೆ ಮುಂಜಾಗ್ರತಾ ಕ್ರಮ ತಗೊಳ್ಳೋದು ಅಗತ್ಯ ಇರುತ್ತೆ. ಡೆಂಗ್ಯೂ ಜ್ವರ ಇದು ಏನು ಯಾವ ಸಾಮಾನ್ಯವಾಗಿ ವೈರಲ್ ಫೀವರ್ಸ್ ಹೆಂಗೆ ಬರುತ್ತೆ ಅದೇ ರೀತಿ ಮೈಕೈ ನೋವು, ಜ್ವರ ಬರ್ತಕ್ಕಂಥದ್ದು, ಸೊ ಇದು ಬರುತ್ತೆ. ಎಲ್ಲ ವೈರಲ್ ಫೀವರ್ಗಳಾಗೆ ಇದ್ರೂ ಒಂದು ಆರೇಳು ದಿವಸಕ್ಕೆ ಸೆಲ್ಫ್ ಲಿಮಿಟಿಂಗ್ ಅಂತ, ಅಂದರೆ ಆರೇಳು ದಿವಸ ಇದ್ದು ಎಂಟು ದಿವಸ ಇದ್ದು ಕಡಿಮೆ ಆಗಿಬಿಡುತ್ತೆ ಸಾಮಾನ್ಯವಾಗಿ. ಯಾರಿಗೆ ಇಮ್ಯುನಿಟಿ ಚೆನ್ನಾಗಿರಲ್ಲ ಅವರಲ್ಲಿ ಈ ಡೆಂಗ್ಯೂ ಜ್ವರದ ಏನು ತೀವ್ರತೆ ಜಾಸ್ತಿ ಆಗುತ್ತೆ. ಡೆಂಗ್ಯೂ ಡೆಂಗ್ಯೂ ಜ್ವರದಲ್ಲಿ ಭಾಳಷ್ಟು ಸ್ಟೇಜಸ್ ಇರುತ್ತೆ. ಆರ್ಡಿನರಿ ಜ ಡೆಂಗ್ಯೂ ಜ್ವರ ಬರುತ್ತೆ ಕೆಲವ್ರಿಗೆ, ಮತ್ತು ಡೆಂಗ್ಯೂ ಶಾಕ್ ಸಿಂಡ್ರೋಮ್ ತನಕನೂ, ಶಾಕ್ ಆಗೋ ತನಕನೂ ಸೀರಿಯಸ್ ಆಗ್ತಕ್ಕಂಥದ್ದು, ಅದ್ರ ತನಕನೂ ಪ್ರಾಬ್ಲಮ್ಸ್ ಇರುತ್ತೆ. ಡೆಂಗ್ಯೂ ಜ್ವರದ ಬಗ್ಗೆ ಒಂದು ಕಾಳಜಿ ಯಾಕೆ ವಹಿಸಬೇಕು ಅಂತ ಅಂದರೆ ಪ್ಲೇಟ್ಲೆಟ್ ಕಡಿಮೆ ಆಗುತ್ತೆ. ನಮ್ಮ ರಕ್ತ ಕಣಗಳಲ್ಲಿ ಪ್ಲೇಟ್ಲೆಟ್ ಅಂಶ ಕಡಿಮೆ ಆಗುತ್ತೆ. ಪ್ಲೇಟ್ಲೆಟ್ ಕಡಿಮೆ ಆದಾಗ ಇಲ್ಲಿ ಬ್ಲೀಡಿಂಗ್ ಡಯಾಥಿಸಿಸ್ ಅಂತ ಹೇಳ್ತೀವಿ ನಾವು. ರಕ್ತ ಮೂತ್ರದಲ್ಲಿ ರಕ್ತ ಹೋಗೋದು, ಮಲದಲ್ಲಿ ರಕ್ತ ಹೋಗತಕ್ಕಂಥದ್ದು, ಅಥವಾ ಮೂಗಿನಲ್ಲಿ ರಕ್ತ ಬರ್ತಕ್ಕಂಥದ್ದು, ಇದೆಲ್ಲನೂ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಒಂದು ಅದೃಷ್ಟ ಅಂತಂದರೆ ಸಾವಿನ ಪ್ರಮಾಣ ಇತ್ತೀಚಿನ ದಿನಗಳಲ್ಲಿ ಸಾವಿನ ಪ್ರಮಾಣ ಜಾಸ್ತಿ ಇಲ್ಲ. ಮೊದಲು ತುಂಬ ಹಿಂದೆ ಐದು ಐದತ್ತು ವರ್ಷಗಳ ಹಿಂದೆ ತುಂಬ ಕೇಸಸ್ ವರದಿಯಾದಾಗ ಸಾವಿನ ಪ್ರಮಾಣ ಜಾಸ್ತಿ ಇರ್ತಾಯಿತ್ತು. ಬಟ್ ಇವಾಗ ಸಾವಿನ ಪ್ರಮಾಣ ಜಾಸ್ತಿ ಇಲ್ಲ. ಈಗ ನಮ್ಮ ಆಸ್ಪತ್ರೆಯಲ್ಲೇ ಯಾವುದು ಡೆಂಗ್ಯೂಯಿಂದ ಡೆತ್ ಆಗಿರ್ತಕ್ಕಂಥ ಯಾವುದು ಪ್ರಕರಣ ವರದಿಯಾಗಿಲ್ಲ.